ಹನ್ನೆರಡನೇ ಶತಮಾನದ ಅನುಭವ ಮಂಟಪನೇ ಈ ಧರ್ಯಾಗ ಬಂದೇದೇನೋ ಅಂತ ಅನಿಸ್ತಾ ಇದೆ. ಅಷ್ಟು ಇಲ್ಲೆಲ್ಲ ಆಡ್ತಾ ಇದೆ. ನಿಜಕ್ಕೂ ಆ ಒಂದು ಬಸವಣ್ಣವರು ಏನ ದರ್ಶನ ಮಾಡಿಸ್ಲತ್ತಾರಲ್ಲ, ನಿಜಕ್ಕೂ ಇವತ್ತು ಇಡೀ ಪ್ರಪಂಚನೇ ಬಸವಣ್ಣವ್ರ ಕಡೆ ನೋಡ್ತಾ ಇದೆ. ಕಾರಣ ಅಂದ್ರೆ ಎಲ್ಲ ರಂಗದಲ್ಲಿ ಬಸವಣ್ಣವರು ನ್ಯಾಯ ಕೊಟ್ಟಿದ್ದಾರೆ. ಅವರು ಪ್ರಧಾನಮಂತ್ರಿಗಳಿದ್ದಾಗ ಆ ಕಲ್ಯಾಣ ರಾಜ್ಯ ಹೆಂಗಿತ್ತು ಅಂದ್ರ ಎಲ್ಲ ಕಡೆ ಹಚ್ಚ ಹಸಿರಿತ್ತು, ಸಮೃದ್ಧಿ ಕಲ್ಯಾಣ ರಾಜ್ಯ, ನಾನಾ ರಾಜ್ಯ ನಾನಾ ದೇಶ ಬೇರೆ ಬೇರೆ ಕಡೆಯಿಂದ ಎಲ್ಲ ಧಾವಿಸಿ ಧಾವಿಸಿ ಬರ್ತಿದ್ರು. ಕಾರಣ ಎಂದ್ರೆ ಅಲ್ಲಿ ಹಣ ಸಂಪತ್ತು ಐಶ್ವರ್ಯ ಏನಿದ್ದಿಲ್ಲ. ಬಸವಣ್ಣವ್ರು ಕೊಡ್ತಕ್ಕಂಥದ್ದು ಆ ಮಾತ್ರ ಪ್ರೇಮವನ್ನ ತಾಯಿ ಹೆಂಗ ಮಕ್ಕಳಿಗೆ ಪ್ರೀತಿಸ್ತಾಳೋ ಅದೇ ರೀತಿ ಎಲ್ಲರನ್ನ ಗೌರವಿಸ್ತಿದ್ರು. ಸಕಲ ಜೀವರಾಶಿಗಳನ್ನ ಬಸವಣ್ಣವರು ಪ್ರೀತಿಸ್ತಿದ್ರು. ಆ ಪ್ರೀತಿಗೋಸ್ಕರನೇ ರಾಜರೊಂದಿಗೆ ತನ್ನ ಅರಮನೆ ಬಿಟ್ಟು ಕೂಡ ಈ ಈ ಬಸವ ಕಲ್ಯಾಣ ಬಂದರು. ಅಂತ ಒಂದು ಬಸವಣ್ಣನವರು ಕಲ್ಯಾಣ ರಾಜ್ಯ ಅಲ್ಲೆಲ್ಲರೂ ನೀಡೋರು ಇದ್ದರು. ನೀಡುವರುಂಟು ಬೇಡುವರಿಲ್ಲದ ಕಾರಣ ನಾನು ಬಡವನಾದೆ. ಅಲ್ಲೆಲ್ಲರೂ ನೀಡೋರಿದ್ರು, ಅಲ್ಲಿ ಬೇಡವರಂಬೋರು ಯಾರೂ ಇರಲಿಲ್ಲ. ಅಷ್ಟು ಸಮೃದ್ಧಿ ಬಸವಣ್ಣವರು ಮಾಡಿದ್ರು. ಅಲ್ಲಿ ಇಡೀ ಕಲ್ಯಾಣ ಪಟ್ಟಣದಲ್ಲಿ ಎಲ್ಲರೂ ಅವರು ಸಂತೋಷವಾಗಿದ್ರೆ ಬಸವಣ್ಣವರು ಬಹಳ ತೃಪ್ತಿಯಿಂದ ಇರ್ತಿದ್ರು. ಎಲ್ಲಾದ್ರೂ ಸ್ವಲ್ಪ ತ್ರಾಸಾದ್ರೆ ಬಸವಣ್ಣವರು ಅವ್ರಿಗೆ ಸಹಿಸ್ಕೊಳಕ್ ಆಗ್ತಿದ್ದಿಲ್ಲ. ಅವ್ರು ಹೇಳ್ತಾರೆ, ನಡೆಯಲ ಅರಿಯದೆ ನುಡಿಯಲ ಅರಿಯದೆ ಲಿಂಗವ ಪೂಜಿಸಿ ಫಲವೇನಯ್ಯ, ಅವರ ಸುಖವೇ ಎನ್ನ ಸುಖ, ಅವರ ದುಃಖವೇ ಎನ್ನ ದುಃಖ, ಕೂಡಲ ಸಂಗಮ ದೇವ ಶರಣರ ಮನನೊಂದರೆ ಆನು ಬೆಂದೆನಯ್ಯ ಆನು ಬೆಂದೆನಯ್ಯ. ಈ ವಚನದ ತಾತ್ಪರ್ಯ, ಜನ್ಮ ಕೊಟ್ಟಂತ ತಾಯಿ ತಂದೆ, ಜನ್ಮ ಕೊಟ್ಟಂತ ತಾಯಿ ತಂದೆ ಮಕ್ಕಳಿಗೆಲ್ಲಾದ್ರೂ ನೋವಾದ್ರೆ ಆ ತಾಯಿ ತಂದೆ ನಿದ್ರಿನೂ ಹತ್ತಲ್ಲ, ಊಟನೂ ಹೋಗಲ್ಲ. ಆ ಮಕ್ಕಳ ಪಾಲನೆ ಪೋಷಣೆ ಮಗು ಯಾವಾಗಲೂ ಯಾವುದೇ ಸಮಸ್ಯೆ ರಹಿತ ಇರ್ಬೇಕನ್ನೋದೇ ತಾಯಿ ತಂದೆ ಕಳಕಳಿ. ಯಾವ ರೀತಿ ಜನ್ಮ ಕೊಟ್ಟಂತ ತಾಯಿ ಆ ಮಗನನ್ನ ಆ ರೀತಿ ನೋಡ್ತಾಳು, ಇಡೀ ಕಲ್ಯಾಣ ರಾಜ್ಯದಲ್ಲಿ ಅಲ್ಲಿ ಯಾರಿಗೂ ನೋವು ಆಗಲ್ದಂಗೆ ಬಸವಣ್ಣವ್ರು ನೋಡ್ಕೋತಿದ್ರು. ಒಂದು ಘಟನೆ ನೆನಪಿಗೆ ಬರ್ತದೆ. ಈ ಹನ್ನೆರಡನೇ ಶತಮಾನ ಅದು ಒಂದು ರೀತಿ ಎಲ್ಲ ರೀತಿಯ ಹಿಂಸೆಗಳು, ಜಾತಿ ವ್ಯವಸ್ಥೆ ಇರ್ಬೋದು, ಅಲ್ಲಿ ಹೆಣ್ಣಂದ್ರೆ ಕೆಟ್ಟವಳು, ಹೆಣ್ಣಂದ್ರೆ ಕನಿಷ್ಠಳು, ಹೆಣ್ಣಂದ್ರೆ ನಾಲ್ಕು ಗೋಡಿಗೆ ಇರ್ಬೇಕ, ನಾಲ್ಕು ಗೋಡಿದಾಗ ಇರ್ಬೇಕಂತಕ್ಕಂಥ ವ್ಯವಸ್ಥೆ. ತನ್ನ ಗಂಡ ತೀರ್ ಹೋದ್ರು ಜೀವಂತ ಹೆಂಡತಿಗೆ ಬೆಂಕಿಯಾಗ ಹಾಕಿ ಸುಡ್ತಕ್ಕಂಥ ವ್ಯವಸ್ಥೆ ಆಗೋತ್ತಿನ ದಿನಮಾನಗಳಲ್ಲಿದ್ದು. ಅವೆಲ್ಲದೂ ಒಂದು ಅದಕ್ಕೆ ನ್ಯಾಯ ಕೊಡಬೇಕಂತೆ ಬಸವಣ್ಣವರು ಚಿಕ್ಕವರಿದ್ದಾಗೆ ಮನೆ ಬಿಡ್ತಾರೆ. ನನಗೊಂದು ಅಕ್ಕಗೊಂದು, ನನಗೆ ಜನವಾರ ಹಾಕುವಂತೀರಿ, ಅಕ್ಕಗೆ ಬ್ಯಾಡ ಅಂತೀರಿ, ಅಕ್ಕಗೆ ತಲೆ ಬೋಳಿಸ್ತೀರಿ, ನನಗೆ ಹೀಗ ಅವಳಿಗೆ ಪ್ರತ್ಯೇಕ ಕೂಡಿಸ್ತೀರಿ, ಯಾಕೆ ಇವೆಲ್ಲ ಭೇದ ಭಾವ? ಇಲ್ಲ, ಅವಳು ಹೆಣ್ಣು, ಹೆಣ್ಣು ಗಂಡು ಭೇದ ಭಾವ ಯಾಕೆ? ನಾವಿಬ್ರು ಬಂದಿನ ತಾಯಿ ಗರ್ಭದಿಂದಲ್ಲ, ಅವಳಿಗೊಂದು ನನಗೊಂದು ಯಾಕೆ ಅಂತೀವೆಲ್ಲ ನ್ಯಾಯ ಕೊಡ್ಬೇಕಂತೆ ಚಿಕ್ಕವರಿದ್ದಾಗ ಬಸವಣ್ಣವರು ಮನಿ ಬಿಡ್ತಾರೆ. ಅವಾಗ ಇಂಥದ್ರ ಇದ್ರದ್ದು ಮೌಢ್ಯ, ಮೂಢನಂಬಿಕೆ, ಕಂದಾಚಾರ ಇದ್ರದ್ದು ಒಂದು ವಿರುದ್ಧ ಬಸವಣ್ಣವ್ರು ನ್ಯಾಯ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಹೆಣ್ಣಿನ ವಿಷಯ, ಈ ಜಾತಿ ವ್ಯವಸ್ಥೆ, ಮೇಲು ಕೀಳು, ಕನಿಷ್ಠ ಶ್ರೇಷ್ಠ, ಇದ್ರ ಕುರಿತು ಬಸವಣ್ಣವರು ಅಪಾರ ಅಧ್ಯಯನ ಮಾಡಿ, ಇದು ಯಾರು ಇಲ್ಲಿ ದೊಡ್ಡವರು, ಯಾರು ಇಲ್ಲಿ ಸಣ್ಣವರು, ಅವರಿಗೆ ಎಲ್ಲರ ಮೈದಾಗಿರೋದು ರಕ್ತ ಒಂದೇ, ಈ ಜಾತಿ ವ್ಯವಸ್ಥೆ ಹೋಗಬೇಕು. ಕಲ್ಯಾಣ ಪಟ್ಟಣದಲ್ಲಿ ಕಸ ಗುಡಿಸ್ಬೇಕಾದ್ರ ಒಬ್ಬ ದಲಿತ ವ್ಯಕ್ತಿ ಬರ್ತಿದ್ದ. ಯಾವ ರೀತಿ ಅಂದ್ರೆ ಈ ಟೆಂಗಿ, ಈ ಟೊಂಕಕ್ಕೊಂದು ತೆಂಗಿನ ಪೊರಕೆ, ಕೊರಳಗೊಂದು ಮುಚ್ಚಳ, ಕಾಲಕ್ ಹೆಜ್ಜೆ, ಕೈದಾಗ ತೆಂಗಿನ ಪೊರಕೆ. ಒಂದು ದಿನ ತಡ ಮಾಡಿ ಕಸ ಗುಡಿಸ್ಲಕ್ ಬರ್ತಾನೆ. ತಡ ಮಾಡ್ಲಕ್ ತಡ ಮಾಡಿ ಬಂದ ತಕ್ಷಣ ಯಾರೋ ಕಲ್ಲು ಹೊಡಿತಾರೆ. ಹೊಡೀರಿ ಬಡೀರಿ, ಅವನ್ನೆರಡು ಮತ್ತೊಬ್ಬರ ಮ್ಯಾಗ ಬಿದ್ದಾರ. ಅವಾಗ ಒಬ್ಬರು ಕೇಳ್ತಾರೆ, ಮತ್ತಿವೆಲ್ಲ ತೆಂಗಿನ ಪೊರಕೆ, ಕೊರಳಾಗ ಮುಚ್ಚಳ, ಕಾಲಕ್ ಹೆಜ್ಜೆ, ಇವೆಲ್ಲ ಏಕೆ? ಆಗ ಹೇಳ್ತಾರೆ ಅವರು, ಇಲ್ಲ, ನಾನು ಕಸ ಗುಡಿಸುವಾಗ ನನಗೆ ಉಗುಳು ಬಂದ್ರೆ ನೆಲ ಮೇಲೆ ಉಗುಳೋದಿಲ್ಲ, ಮುಚ್ಚಳದಾಗೆ ಉಗುಳ್ಬೇಕು.
ಮತ್ತೆ ಗೆಜ್ಜೆ ಯಾಕೆ? ಇಲ್ಲ, ದಲಿತ ವ್ಯಕ್ತಿ ಸಂಬುಳಿ ನಾಗಿದೇವ್ ಬರ್ತಾ ಇದ್ದಾನೆ, ಎಲ್ಲ ಬಾಗಿಲು ಕಿಟಕಿ ಮುಚ್ಕೋರಿ, ಅವನ ಮುಖ ನೋಡಬಾರ್ದು. ಆ ನಂತರ ಮತ್ತೆ ತೆಂಗಿನ ಪೊರಕೆ ಈ ಟೊಂಕು ಕೇಕೆ ಇಲ್ಲ ಕಸ ಗೂಡಿಸಿ ಹೋಗಾಗ ನನ್ನ ಹೆಜ್ಜೆಗಳು ಗುರುತುಗಳು ಕೂಡ ಇಲ್ಲಿ ಇರಬಾರ್ದು, ಅದು ಅಳಿಸಿ ಹೋಗ್ಬೇಕಂತ ಅದ್ರ ಸನಕದ. ಅಂದ್ರೆ ಎಷ್ಟು ಜಾತಿ ವ್ಯವಸ್ಥೆ ಯಾವ ರೀತಿ ಇತ್ತು, ಅವರಿಗೆಲ್ಲ ರೀತಿಯಿಂದ ದುಡಿಸ್ಕೊಂಬೋದು, ಆದರೆ ಅವ್ರದ್ದು ನೆರಳು ಬೀಳಬಾರ್ದು, ಅವ್ರ ಹೆಜ್ಜೆ ಗುರುತುಗಳು ಬೀಳಬಾರ್ದು, ಅವ್ರ ಕಸ ಗುಡಿಸಿದ್ರೆ ಉಗುಳು ಕೂಡ ಮುಚ್ಚಳದಲ್ಲಿ ಹಾಕೊಂಡು ಹೋಗಿ ಸ್ವಚ್ಛ ಮಾಡಬೇಕು. ಒಂದು ದಿನ ತಡ ಮಾಡಿ ಕಸ ಗುಡಿಸ್ಲಕ್ ಬರ್ತಾನೆ ಅವನು, ಆಗ ಅವ್ನ ನೆರಳು ಮತ್ತೊಬ್ಬರ ಮ್ಯಾಗ ಬೀಳ್ತದೆ. ಅಲ್ಲಿ ಯಾರೋ ಕುಂತವ್ರು ಕಲ್ ತಗೊಂಡು ಹೊಡಿತಾರೆ, ಆ ತಲೆಗೆ ಪೆಟ್ಟಾಗಿ ಅವ್ನು ಮೋರ್ಚ್ ಬಿದ್ದು ಬಿಡ್ತಾನೆ. ಯಾರೋ ಬಂದು ಅಪ್ಕೊಳ್ತಾರೆ. ಆಗ ಹೇಳ್ತಾನೆ ಆ ಸಂಬುಳಿ ನಾಗಿದೇವ, ನೀವು ಬಸವಣ್ಣ ಅಂತ ಹೇಳ್ತಾನೆ. ಆಗ ಅವ್ರು ಅಂತಾರೆ, ಬಸವಣ್ಣನೇ ಇಲ್ಲಿ ಬಂದು ನಿನಗೆ ಎಬ್ಸ್ತಾನಂಬುದು ಏನ್ ಗ್ಯಾರಂಟಿ? ಅವಾಗ ಸಂಬುಳಿ ನಾಗಿದೇವ ಹೇಳ್ತಾನೆ, ಈ ಕಲ್ಯಾಣ ಪಟ್ಟಣದಲ್ಲಿ ಈ ಕಲ್ಯಾಣ ಪಟ್ಟಣದಲ್ಲಿ ಕೆಳಗೆ ಬಿದ್ದವರನ್ನ ಮೇಲೆತ್ತವರು ಬಸವಣ್ಣ ಬಿಟ್ಟು ಇಲ್ಲಿ ಯಾರು ಬರೋದಿಲ್ಲ, ನೀವೇ ಸಾಕ್ಷಾತ್ ಬಸವಣ್ಣ, ನೀವೇ ಸಾಕ್ಷಾತ್ ಬಸವಣ್ಣ. ಅವರು ಬಸವಣ್ಣನವರು ಇರ್ತಾರೆ. ಅವರು ಅಪ್ಕೊಂಡು ಮಹಾಮನೆ ಕರ್ಕೊಂಡು ನೀಲಾ ಯಾರು ಬಂದಾರ ನೋಡು, ಅವಳ ಧರ್ಮಪತ್ನಿಗೆ ಬಸವಣ್ಣವ್ರು ಹೇಳಿದ ಮ್ಯಾಗಾಗಿ ಆರೈಕೆ ಮಾಡ್ತಾರೆ. ಅವಾಗೆ ಬಸವಣ್ಣವ್ರು ಹೇಳಿದ್ರು, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ, ಕೂಡಲ ಸಂಗಮ ದೇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ. ಎಲ್ಲರೂ ನನ್ನವರಂತ ತಿಳ್ಕೋಬೇಕಂತ. ಈ ಹೆಣ್ಣಂದ್ರೆ ಕೆಟ್ಟವಳಂತ.